ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರಾಗಿ ಅದೀವಿ ನೋಡ್ರಿ. ಇವತ್ತಿನ ಬ್ಲಾಗ್ನ ಈವ್ನಿಂಗ್ ಬ್ಲಾಗ, ಮಿನಿ ಬ್ಲಾಗ್ ಅಂತ ಹೇಳ್ಕೇಸಿಂದ್ರ ಮಾಡಾಕತ್ತೀನಿ ರೀ. ಶಾರ್ಟ್ ಅಂದ TC ಢಮ್ ಅಂತೂ ಹೊರಗಡೆ. ಹಂಗಾಗಿ ಟುಣುಕ್ನೆ ಹಾರಿದ್ವಿ. ಲೈಟ್ ಹೋಗ್ಯಾವ, ಮಳೆ ಸಂಬಂಧ ಲೈಟ್ ಹೋದು. ಬ್ಲಾಗ್ ಇನ್ನೇನು ಸ್ಟಾರ್ಟ್ ಮಾಡಾಕತ್ತೀನಿ, ಲೈಟ್ ಹೋಗ್ಬಿಟ್ಟು ರೀ, ಏನು ಮಾಡೋಕ್ಕಾಗಲ್ಲ. ಮತ್ತು ಎಲ್ಲ ಬ್ಲಾಗಿಗೆ ಅಂತೇಳಿ ರೆಡಿ ಮಾಡ್ಕೊಂಡ್ಮೇಲೆ ಬ್ಲಾಗ್ ಏನು ಬಿಡೋಕ್ಕಾಗ್ತೈತೆ? ಅದಕ್ಕಾಗಿ ಟಾರ್ಚ್ ಆನ್ ಮಾಡಿಕೊಂಡು ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗ್ತೈತೆ ಅಂತೇಳಿ ಭಾವಿಸ್ತೀನಿ ರೀ. ಈವ್ನಿಂಗ್ ಬ್ಲಾಗ್, ಮಿನಿ ಬ್ಲಾಗ್ಸ್ ಅಷ್ಟೇ ಸಣ್ಣಗೆ ಒಂದು ಮಾಡೀನಿ ರೀ. ಚಹಾ ಮಾಡಾಕತ್ತೀನಿ, ಹಂಗೆ ಒಂದು ಕಡೆ ಸ್ನ್ಯಾಕ್ಸ್ ತಿನ್ನಕ್ಕೆ ಏನಾರೇ ಬೇಕಂತ ಹೇಳ್ಕೇಸಿಂದ ಕುರುಡ್ಗಿ ಹುರ್ಯಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಕರೆದಿದ್ದು ಏನಾರೇ ಅಂದ್ರೆ ಭಾಳ ಇಷ್ಟ ಬಜ್ಜಿ ಅದು ಅಂದ್ರೆ. ಅವ್ರು ಇವತ್ತು ಕುರುಡ್ಗಿ ಬೇಕಂತಂದ್ರು. ಹಂಗಾಕಿಸಿಂದ್ರ ಕುರುಡ್ಗಿನೇ ಹುರ್ಯಾಕತ್ತೀನಿ. ಕಿಟ್ಲ್ಯಾಗ ಎಣ್ಣೆ ಸ್ವಲ್ಪ ಇತ್ತು, ಎಣ್ಣೆ ಕಿಟ್ಲಿ ಒಳಗೆ. ಹಂಗಾಕಿಸಿಂದ್ರ ಅದು ಎಷ್ಟೈತಿ ಅಷ್ಟು ಹಾಕಿದೆ. ಹಾಕಿ ಮತ್ತು ಎಣ್ಣೆ ತೊಗೊಂಬಂದು ಕೇಸಿಂದ್ರ ಅದು ಒಂದು ಪ್ಯಾಕೆಟ್ ಹರಿದು ಹಾಕಾಕತ್ತೀನಿ. ನಮ್ಮ ಅಕ್ಕ ಬಂದರು, ಏನು ಮಾಡಾಕತ್ತಿ, ಅಡ್ಗೆ ಮಾಡಾಕತ್ತಿ ಏನು ಅಂಥೇಳಿ. ಇಲ್ಲವ್ವ, ಈಗ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಾಕತ್ತೀನಿ, ಕುರುಡ್ಗಿ ಹುರಿ ಅಂದ ನಿಮ್ಮ ಅಣ್ಣ. ಕುರುಡ್ಗಿ ಹುರಿಯಾಕತ್ತೀನಿ, ಚಹಾ ಮಾಡಾಕತ್ತೀನಿ ಅಂತೇಳಿ ಹೇಳಾಕತ್ತೀನಿ. ಹಾಗಾಗಿ ಇಬ್ಬರು ಸ್ವಲ್ಪ ಅದು ಇದು ಮಾತಾಡಕತ್ತೀವಿ, ಏನು ಮಾಡೋದು ಊಟಕ್ಕೆ ಅಂತೇಳಿ ಅಡ್ಗಿದ ಮಾತಾಡಕತ್ತಿದ್ವಿ. ಕುರುಡ್ಗಿ ಹುರಿಯಾಕತ್ತೀನಿ, ಮೊದಲ ಹುರಿದು ಮುಗಿಲಿ, ಆಮೇಲೆ ಏನು ಬೇಕು ನೋಡುಮ ಅಂತ ಹೇಳ್ಕಿಸಿಂದ್ರ ಮಾತಾಡಕತ್ತಿದ್ದೇವೆ ರೀ, ಡಿಸ್ಕಸ್ ಮಾಡಾಕತ್ತಿದ್ದೇವೆ. ನಾನು ನಮ್ಮ ಅಕ್ಕ ಯಾವಾಗಲೂ ಹಾಗೆ ತರಲೆ ತುಂಟಾಟ ಇದ್ದಿದ್ದೆ. ಹಂಗಾಕಿಸಿಂದ್ರ ನಮ್ಗೆ ಅಡ್ಗೆ ಮಾಡೋಕೆ ಏನು ಬೇಸರ ಆಗೋದಿಲ್ಲ, ಬೇಸರ ಅಂತೂ ಒಟ್ಟು ಅನ್ಸೋದಿಲ್ಲ. ಹಂಗೆ ಅಟ್ ಅನ್ನೋದಕ್ಕೆ ನಾನು ನಮ್ಮ ಅಕ್ಕ ಮಾತಾಡೋದಕ್ಕೆ ಎಣ್ಣೆ ಕಾಯ್ತು, ಇನ್ನು ಕುರುಡ್ಗಿ ಹುರಿಬೇಕ್ರಿ. ನಾನು ಮಾತಾಡಕತ್ತೀನಿ ಅಲ್ಲಿ ಸುಮ್ಮ ಸುಮ್ಮನೆ ಬ್ಲಾಗಲ್ಲಿ ಲೆಂತಿ ಆಗುತ್ತೆ ಅಂತ ಹೇಳ್ಕಿಸಿಂದ್ರ ವಾಯ್ಸ್ ಕೊಡಕತ್ತೀನಿ. ನಾನು ನಿಮ್ಗೆ ಹೇಳಾಕತ್ತೀನಿ, ಮಳೆ ಬರಾಕತ್ತೈತ್ರಿ, ಗುಡುಗ ಮಿಂಚ ಸ್ಟಾರ್ಟ್ ಆಗೈತೆ ಅಂತ ಹೇಳ್ಕಿಸಿಂದ್ರ ಹೇಳಾಕತ್ತಿದ್ದೆ. ಅದು ಅಲ್ಲಿ ಮ್ಯೂಟ್ ಮಾಡಿದ್ದೀನಿ.
ನೋಡ್ರಿ, ಒಂದು ಕುರುಡ್ಗಿ ಎಷ್ಟು ದೊಡ್ಡದೈತಿ, ಒಂದ ಒಂದು ಕುರುಡ್ಗಿದು. ಮಸ್ತ್ ದೊಡ್ಡ ಆಗ್ತಾವ್ರಿ, ಮಸ್ತ್ ಅದಾವ. ಎಲ್ಲಿ ಕೊಂಡು ತಂದ್ರು ನಮ್ಮ ಮನೆಯವರು, ಮನ್ಯಾಗ ಮಾಡಿದ್ದಲ್ಲ.
ಇವು ಕುರುಡ್ಗಿ ಮನ್ಯಾಗ ಮಾಡಿದ್ದಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವು ಕುರುಡ್ಗಿ ಕೊಂಡು ತಂದಿದ್ದದವ. ನಮ್ಮ ಮನೆಯವರು ಹೊರಗಡೆಯಿಂದ ತೊಗೊಂಬಂದಿದ್ರು. ಇಲ್ಲೆಲ್ಲ ಸಿಟ್ಯಾಗ ಸಿಕ್ಕೇ ಸಿಗ್ತಾವ್ರಿ ಕುರುಡ್ಗಿ, ಹಪ್ಪಳ ಏನು ಬೇಕಾದೆಲ್ಲ ಸಿಕ್ಕೇ ಸಿಗ್ತಾವೆ. ಮೇ ಬಿ ಈಗ ಹಳ್ಳ್ಯಾಗೂ ಸಿಗ್ಬೋದು ಅಂತ ಅನ್ಕೋತೀನಿ. ಏನೋ ಗೊತ್ತಿಲ್ಲಪ್ಪ, ಕುರುಡ್ಗಿ ಅಂತೂ ಮಸ್ತ್ ಅದಾವ, ಫುಲ್ ದೊಡ್ಡ ದೊಡ್ಡ ಆಗ್ಯಾವ. ಮೂರೇ ಮೂರು ಹಾಕಿದೆ ನೋಡ್ರಿ, ಈಗ ಒಂದು ಗಂಗಾಳ ತುಂಬ ಬಿಡ್ತು. ಬರೀ ಜಸ್ಟ್ ಮೂರು ಕುರುಡಿಗೆ ಒಂದು ಗಂಗಾಳ ತುಂಬ್ತು. ಎಷ್ಟು ದೊಡ್ಡದು ಆಗ್ಯಾವ, ಸಖತ್ತಾಗಿ ಸೂಪರಾಗಿ ಅದಾವ. ಹಂಗೆ ಟೇಸ್ಟಿ ಕೂಡ ಮಸ್ತ್ ಅದಾವ್ರಿ. ಯಾಕಂದ್ರೆ ನಾವು ಈ ಮುಂಚೆ ಒಂದು ಸಲ ಅದನ್ನು ಹುರಿದಿದ್ದೆ, ಸಖತ್ತಾಗಿ ಟೇಸ್ಟ್ ಇತ್ತು. ಹಂಗಾಕಿಸಿಂದ್ರ ನಾನು ನಿಮಗೆ ಹೇಳಾಕತ್ತೀನಿ ರೀ, ಚಲೋ ಅದಾವ ಅಂತೇಳಿ. ಇದು ಎರಡನೇ ಸರಿ ನಾನು ಹುರಿಯಾಕತ್ತಿದ್ದು. ಹಾಗಾಗಿ ಎಲ್ಲರಿಗೂ ಸಾಲ್ಬೇಕಲ್ರಿ. ನಾನು, ನಮ್ಮ ಅಕ್ಕ, ನಾನಂತರೂ ತಿನ್ನಲ್ಲ ಬಿಡು, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಹುಡುಗರು ಎಲ್ಲರಿಗೂ ಬೇಕಲ್ಲ, ನಮ್ಮ ಅತ್ತಿ ಅದ. ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹುರಿಯಾಕತ್ತೀನಿ. ನೋಡಾಕ ಹಿಂಗೆ ಅನಿಸ್ತಾವ, ತಿನ್ನಾಕ ಕೂತ್ರೆ ಗೊತ್ತದಲ್ರಿ ನಿಮ್ಗೆ, ಅವೆಲ್ಲ ಮ್ಯಾಟ್ರಿ ಆಗೋದಿಲ್ಲ, ಖಾಲಿಯಾಗಿ ಹೋಗ್ಬಿಡ್ತಾವೆ. ಅದ್ರಾಗ ಕರಿದ ಐಟಮ್ ಅಂದ್ರೆ ನಿಮ್ಗೆ ಗೊತ್ತಿದ್ದಿದ್ದೇ ಐತ್ರಿ, ಇನ್ನೂ ಎಲ್ಲರಿಗೆ ಭಾಳ ಇಷ್ಟ ಆಗ್ಬಿಡ್ತೈತಿ ನೋಡ್ರಿ. ಬೆವ್ರಂತ್ರು ಬಿಡಾಕತ್ತೈತ್ರಿ, ಯಾಕಂದ್ರೆ ಫುಲ್ ಫುಲ್ ಅಂದ್ರೆ ಫುಲ್ ಶೆಕೆ ಐತಿ. ಹಂಗಾಕಿಸಿಂದ್ರ ಬೆವ್ರು ಬಿಡಾಕ್ತೈತಿ. ಶೆಕೆ ಐತಿ ಅಂದ್ರೇನು ಹೊರಗೆ ಮಳಿ ಗಾಳಿ ಸ್ಟಾರ್ಟ್ ಆಗೈತಿ, ಬಟ್ ಆದ್ರೂ ಫುಲ್ಲ ದಗಿ ಅಂದ್ರೆ ದಗಿ ಐತ್ರಿ. ನೋಡ್ರಿ, ಈಚೆ ಕಡೆ ಚಾ ಮಾಡಾಕತ್ತೀನಿ, ಈಚೆ ಕಡೆ ಕುರುಡ್ಗಿ ಹುರಿಯಾಕತ್ತೀನಿ. ನಮ್ಮ ಅಕ್ಕಾಗ ಹಚ್ಚೀನಿ ನಾನು ಸೈಲೆಂಟಾಗಿ ಸೈಡಿಗೆ ಸರ್ಕೊಂಡೆ. ಸೈಡಿಗೆ ಸರ್ಕೊಂಡು ನಮ್ಮ ಅಕ್ಕಾಗ ಮಾಡಾಕ ಹಚ್ಚೀನಿ ನೋಡ್ರಿ. ಈಗ ನೋಡ್ರಿ, ಇದು ನಮ್ಮ ಮನೆಯ ಈವ್ನಿಂಗ್ ಸ್ನ್ಯಾಕ್ಸ್. ಒಂದೊಂದು ದಿನ ಬಜ್ಜಿ ಮಾಡ್ತೀವಿ, ಡೈಲಿ ಮಾಡ್ತೀವಿ ಅಂತ ನೀವು ಹೇಳೋಕ್ಕಾಗಲ್ಲ, ಯಾವಾಗಾರೆ ಮಾಡ್ತೀವಿ. ಒಂದೊಂದು ದಿನ ಬಜ್ಜಿ ಮಾಡ್ತೀವಿ, ಏನೇನಾರೇ ಮಾಡ್ತಿರ್ತೀವಿ. ಈಗ ಸ್ವಲ್ಪ ಇತ್ತಿತ್ತಲಾಗೆ ಕರ್ದಿ ಐಟಮ್ ಸ್ವಲ್ಪ ಕಡ್ಮೆ ಮಾಡೀವಿ. ಮೊದಲಂತೂ ಭಾಳ ಅಂದ್ರೆ ಭಾಳ ಜಾಸ್ತಿ ನಮ್ಮ ಮನ್ಯಾಗ ಕರ್ದಿ ಐಟಮ್ಸ್ ಇರ್ತಿತ್ತು. ಇತ್ತಿತ್ತಲಾಗೆ ಸ್ವಲ್ಪ ಅವಾಯ್ಡ್ ಮಾಡಾಕತ್ತೀವಿ, ಕರ್ದಿ ಐಟಮ್ ಜಾಸ್ತಿ ತಿನ್ನಬಾರ್ದು ಅನ್ನೋ ರೀಸನ್ಕಾಗಿ. ಮೊದಲು ಭಾಳ ಎಲ್ಲ ಇರ್ತಿತ್ತು ರೀ ನಮ್ಮ ಮನ್ಯಾಗ.
ಹಾಂ, ಫುಲ್ ಬೆವ್ರು ಬಿಡಾಕತ್ತೈತಿ. ಇಷ್ಟು ತಂಪತ್ನಾಗು ಇಷ್ಟು ಶೆಕೆ ಐತಿ. ನಮ್ಮ ಅಕ್ಕ ಹುರ್ಯಾಕತ್ತ, ಇಷ್ಟು ತನ ನಾ ಹುರ್ದೆ, ನಾ ಆಕಿಗೆ ಹಚ್ಚಿ ಈಗ ಅಕ್ಕ ಹುರ್ಯಾಕತ್ತಾಳ್ರಿ. ಸ್ನ್ಯಾಕ್ಸ್ ರೆಡಿ. ಇನ್ನು ಯಜಮಾನ್ರಿ ಕರಿದು ಕುಡಿದು ಅಷ್ಟ ಬಾಕಿ ನೋಡ್ರಿ. ಟಾರ್ಚ್ ಹಚ್ಕೊಂಡು ಬ್ಲಾಗ್ ಮಾಡಾಕತ್ತೀವಿ, ಯಾಕಂದ್ರೆ ಬ್ಲಾಗ್ ಸ್ಟಾರ್ಟ್ ಮಾಡಿದ ತಕ್ಷಣ ಲೈಟ್ ಹೋಗ್ಬಿಟ್ಟು. ಅದಲ್ಲದೆ ಲೈಟ್ ಬರ್ತಾನೆ ವೇಟ್ ಮಾಡ್ಬೋದಾಗಿತ್ತ, ಬಟ್ ಮನೆ ಮುಂದಿನ TC ಢಮ್ ಅಂದ್ಬಿಡ್ತ್ರಿ. ಯಾಕಂದ್ರೆ ಗಾಳಿ ಫುಲ್ ಗಾಳಿ ಬಿಟ್ಟೈತಿ, ಮಳೆ ಬರೋ ಸಿಚುವೇಶನ್ ಫುಲ್ ಆಗೈತಿ. ಹಂಗಾಕಿಸಿಂದ್ರ ಹಂಗಾಯ್ತ್ರಿ. ಅದಕ್ಕಾಗಿ ಟಾರ್ಚ್ ಆನ್ ಮಾಡ್ಕೊಂಡು ಇದಿಷ್ಟು ಬ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ ರೀ. ಸಂಜೆ ಸ್ನ್ಯಾಕ್ಸ್ ಈವ್ನಿಂಗ್ ಟೈಮ್.
ಎಲ್ಲ ಹುರಿದೆಲ್ಲ ಮುಗೀತ್ರಿ. ಹಂಗೆ ಚಾನು ರೆಡಿ ಐತ್ರಿ. ಚಾ ಅಂತೂ ಮೊದಲೇ ರೆಡಿ ಆಗಿತ್ತು. ಕುದಿತನ ಸ್ವಲ್ಪ, ಇನ್ನೊಂದು ಸ್ವಲ್ಪ ಕುದ್ರೆ ಭಾಳ ಟೇಸ್ಟಿಯಾಗಿರ್ತೈತಲ್ರಿ. ಅದಕ್ಕೆ ಇನ್ನೂ ಸ್ವಲ್ಪ ಕುದಿಲಿ ಅಂಥೇಳಿ ಎಕ್ಸ್ಟ್ರಾನೇ ಕುದಿಸ್ದೇವ್ರಿ. ಕುರುಡ್ಗಿನೂ ರೆಡಿ ಆಗ್ಯಾವ. ಹಂಗೆ ಕುರುಡ್ಗಿ ರೆಡಿ ಆಗುತ್ತಾನ ಅಂಥೇಳಿ ವೇಟ್ ಮಾಡಿದ್ವಿ. ಈಗ ಎರಡು ತೊಂದು ಒಯ್ದು ಅಲ್ಲಿ ಒಯ್ದು ಅವರಿಗೆ ಕೊಡ್ಬೇಕ್ರಿ. ನೋಡ್ಬೇಕು ಅವರೆಲ್ಲ ತಿಂದು ಹೆಂಗೆ ಹೇಳ್ತಾರೆ ಏನು. ನಾವೇನು ಮಾಡಿಲ್ಲ, ರೆಡಿ ಇದ್ದಿದ್ದು ಮಾಡೀವಿ. ಅವ್ರು ತಿಂದು ಖುಷಿ ಆಗೇ ಆಗ್ತಾರೆ. ಅಪ್ಪ ಮಕ್ಕಳು ತಿನ್ನಕ್ಕೆ ಕೂತ್ರು. ನಮ್ಮ ಚಿನ್ನನು ನಾ ಒಳಗೆ ಕುಂದಿರ್ತೀನಿ ಅಂದ. ನಮ್ಮ ಭಾವನು ಇವತ್ತು ಜಲ್ದಿನೇ ಬಂದಿದ್ರು ಡ್ಯೂಟಿಯಿಂದಾಗಿ. ಹಾಗಾಗಿ ನಮ್ಮ ಭಾವ ನಮ್ಮ ಮನೆಯವರು ತಿನ್ಕೋತ ಕೂತ್ರಿ. ನೋಡಿ ಹೆಂಗೆ ತಿನ್ನಕತ್ತಾರ. ನಮ್ಮ ಅಕ್ಕ ಆಕಿನೂ ಒಳಗೆ ಹೋದಳ್ರಿ. ನಮ್ಮ ಅಕ್ಕ ನಮ್ಮ ಹುಡುಗರು ಅವ್ರು ಒಳಗೆ ಹೋದರು. ನಮ್ಮ ಅತ್ತಿ ಈ ಕಡೆ ಸೈಡ್ ಕೂತಾಳ. ನಮ್ಮ ಮನೆಯವರು, ನಮ್ಮ ಭಾವ, ನಮ್ಮ ಸಣ್ಣ ಮಗ ಅಲ್ಲಿ ಕೂತಾರ್ರಿ. ಕೂತು ತಿನ್ನಾಕತ್ತಾರ ನೋಡ್ರಿ, ಎಂಜಾಯ್ ಮಾಡಾಕತ್ತಾರ. ಇವತ್ತು ಜಲ್ದಿ ಬಂದಾರ ಡ್ಯೂಟಿಯಿಂದ, ಹಂಗಾಗಿ ತಿನ್ಕೋತ ಕೂತು ಎಂಜಾಯ್ ಮಾಡಾಕತ್ತಾರೆ. ಇವತ್ತಿನ ನನ್ನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ನಾನು ಭಾವಿಸ್ತೀನಿ ರೀ. ಹಿಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್ ಬಾಯ್.